om namaha shivaya. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮಿಥುನ ರಾಶಿಯವರ ಬಗ್ಗೆ ನಿಮಗೆ ಗೊತ್ತಿರದ ಕೆಲವು ರಹಸ್ಯಮಯ ವಿಚಾರಗಳು, ಅದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಏನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು like ಮಾಡಿ, ಆದಷ್ಟು share ಮಾಡಿ, ಪ್ರೋತ್ಸಾಹಿಸಿ. ಯಾವುದೇ ದುಡ್ಡು ಗಿಡ್ಡು ಯಾವುದಕ್ಕೂ ಹೋಗೋದಿಲ್ಲ. ಹಾಗೇಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೋ ಮುಕ್ತವಾಗಿ ನನಗೆ comment ಬಾಕ್ಸಲ್ಲಿ comment ಹಾಕಿ ರಾಶಿ ನಕ್ಷತ್ರವನ್ನು ತಿಳಿಸಿ. ಜೊತೆಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು, ನಿಮ್ಮ ಸಮಸ್ಯೆ ಏನಿರುತ್ತೆ ಅದಕ್ಕೆ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಹಾಗೇನೆ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ರಾಶಿ ನಕ್ಷತ್ರವನ್ನು ನಾನು ತಿಳಿಸ್ಕೊಡ್ತೇನೆ. ಹಾಗೇನೆ ಕೆಲವರು ಏನು ಮಾಡ್ತಾರೆ, ಅವರ ಸಮಸ್ಯೆ ಬರೆದುಗೊಳಿಸಿಲ್ಲ, ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಮಾತ್ರ ನಮೂದಿಸ್ತಾರೆ. ಖಂಡಿತವಾಗ್ಲೂ ಅದಕ್ಕೆ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಒಂದು ಎರಡು ಲೈನಲ್ಲಾದರೂ ಹೇಳಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವೀಡಿಯೋಸ್ ಇದರಲ್ಲಿ ಬರ್ತಾ ಇದೆ. ಅದಕ್ಕೆ ನನ್ನ ಚಾನಲನ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಮಿಥುನ ರಾಶಿಯವರ ಬಗ್ಗೆ ಅಂದರೆ ಅವರ ಸ್ವಭಾವನೆ ಆಗಿರ್ಬೋದು, ಕೆಲವರಿಗೆ ಗೊತ್ತಿರೋದಿಲ್ಲ. ಅಂದರೆ ಕೆಲವು ಅವರವರ ಒಂದು ರಾಶಿ ಏನಿರುತ್ತೆ ಅದರ ಬಗ್ಗೆನೇ ಕೆಲವರಿಗೆ ಗೊತ್ತಿರೋದಿಲ್ಲ. ಅಂದರೆ ರಾಶಿ ಬಗ್ಗೆ ಗೊತ್ತಿರುತ್ತೆ, ಅದರ ಸ್ವಭಾವ ಹೇಗಿರುತ್ತೆ ಅದು ಇದು ಅಂತ ಏನು ಗೊತ್ತಿರೋದಿಲ್ಲ. ಮಿಥುನ ರಾಶಿಯವರ ಸ್ವಭಾವ ಅಥವಾ ನಿಮಗೆ ಗೊತ್ತಿಲ್ಲದ ಅವರ ಕೆಲವು ರಹಸ್ಯಮಯ ವಿಚಾರಗಳನ್ನು ಹೇಳ್ತೇನೆ. ಸದಾ ನಗುಮುಖದಿಂದ ಇರುವಂಥವರು ಮಿಥುನ ರಾಶಿಯವರು. ಮನಸ್ಸಿನಲ್ಲಿ ಏನು ನೋವಿದ್ದರೂ ಕೂಡ ಬೇರೆಯವರಲ್ಲಿ ಅದನ್ನು ಹಂಚಿಕೊಳ್ಳಲು ಇಷ್ಟನೂ ಪಡೋದಿಲ್ಲ. ಯಾವಾಗಲೂ ಅದನ್ನು ತಮ್ಮಲ್ಲೇ ಇಟ್ಕೊಂಡಿರ್ತಾರೆ. ಬೇರೆಯವರನ್ನು ಸದಾ ನಗಿಸುವಂಥ ಸ್ವಭಾವದವರು. ಏನೇ ಅವರಿಗೆ ನೋವಿದ್ದರೂ ಕೂಡ ಬೇರೆಯವರಿಗೆ ಯಾವುದೇ ನೋವು ಕೊಡದೆ ಅದನ್ನು ತೋರ್ಪಡಿಸದೆ ಆದಷ್ಟು ನಗುವನ್ನು ಹಂಚುವವರು ಮಿಥುನ ರಾಶಿಯವರು. ಹಾಗೆಯೇ ಮಿಥುನ ರಾಶಿಯವರು ನಂಬಿಕೆಗೆ ಅರ್ಹರಾದವರನ್ನು ಯಾವತ್ತೂ ಬಿಟ್ಟುಕೊಡಲು ಇಷ್ಟಪಡುವುದಿಲ್ಲ ಮತ್ತು ಅವರನ್ನು ಯಾವತ್ತೂ ಇಷ್ಟಪಡುವಂಥದ್ದು ಮತ್ತು ಅವರನ್ನು ಅವರಿಗೋಸ್ಕರ ಏನು ಮಾಡಲಿಕ್ಕೂ ಸಿದ್ಧ ಇರುವಂಥವರು. ಬೇಗ ನೋಡ್ಬೋದು ನೀವು ಮಿಥುನ ರಾಶಿಯವರು ಏನಾದರೂ ಇದನ್ನು ನೋಡಿದರೆ ಖಂಡಿತವಾಗ್ಲೂ ಹೌದು ಅಂತ ಆಗ್ಬೋದು. ಆದರೆ ನಂಬಿಕೆಗೆ ಅನರ್ಹರು ಅಂತ ಯಾರು ಅವರ ಒಂದು ಜೀವನದಲ್ಲಿ ಅವರಿಗೆ ಇವರು ಅರ್ಹರಲ್ಲ ಅಂತ ಹೇಳಿದರೆ, ಅವರಿಗೆ ಗೊತ್ತಾದರೆ ಅವರನ್ನು ದೂರ ಮಾಡ್ತಾರೆ. ಅವರನ್ನು ಮತ್ತೆ ಯಾವತ್ತೂ ಅವರು ಏನು ನಮ್ಮ ಜೀವನದಲ್ಲಿ ಒಳಗೆ ತಗೊಳ್ಳೋಕ್ಕೆ ಇಷ್ಟಪಡಲ್ಲ. ನಂಬಿಕೆಗೆ ಅರ್ಹರು ಯಾರು ಇರ್ತಾರೆ ಅವರಿಗೆ ಏನು ಮಾಡಲಿಕ್ಕೂ ಸಿದ್ಧರಿರುವಂಥವರು, ತುಂಬ ಪ್ರಾಮಾಣಿಕರು ಕೂಡ. ಹಾಗೆಯೇ ಸ್ವತಂತ್ರವಾಗಿ ಬದುಕಲು ಇಷ್ಟಪಡುವಂಥವರು, ತಮ್ಮದೇ ಪರಿಧಿಯಲ್ಲಿ ಬದುಕಲು ಪ್ರಯತ್ನ ಪಡುವವರು, ಬೇರೆಯವರ ಕೈಕೆಳಗೆ ಅಥವಾ ಬೇರೆಯವರ ಇಷ್ಟದಂತೆ ಬದುಕಲು ಅವರು ಯಾವತ್ತೂ ಇಷ್ಟಪಡದ, ತಮ್ಮ ನಿರ್ಧಾರವನ್ನು ತಾವೇ ತೆಗೆದುಕೊಳ್ಳುವಂಥವರು. ಯಾರಾದರೂ ಈ ರಾಶಿಯವರ ಮೇಲೆ ಏನಾದರೂ ಹಕ್ಕು ಅಥವಾ ಒತ್ತಡ ಚಲಾವಣೆ ಮಾಡಲು ಪ್ರಯತ್ನ ಪಟ್ಟರೆ ಅವರಿಂದ ತುಂಬಾ ದೂರ ಇರಲಿಕ್ಕೆ ಇಷ್ಟಪಡ್ತಾರೆ ಮತ್ತು ಅವರನ್ನು ಹತೋಟಿಯಲ್ಲಿ ಯಾರ ಹತೋಟಿಯಲ್ಲಿ ಇರಲು ಬಯಸದಂಥವರು ಮಿಥುನ ರಾಶಿಯವರು. ಅವರದ್ದು ಓನ್ ಡಿಸಿಷನ್ ಏನಿರುತ್ತೆ ಅದನ್ನು ಅವರೇ ತಗೊಳ್ತಾರೆ. ಬೇರೆಯವರು ಏನಾದರೂ ಅವರ ಮೇಲೆ ಪ್ರೆಷರ್ ಅಥವಾ ಏನಾದರೂ ಹಕ್ಕು ಚಲಾವಣೆ ಮಾಡಲಿಕ್ಕೆ ಬಂದರೆ ಖಂಡಿತವಾಗ್ಲೂ ಅದನ್ನು ಹೇಟ್ ಮಾಡ್ತಾರೆ ಮತ್ತು ಅವರನ್ನು ಆದಷ್ಟು ದೂರ ಇರಲಿಕ್ಕೆ ಪ್ರಯತ್ನ ಪಡುವಂಥವರು. ಹಾಗೆಯೇ ಇದ್ದದನ್ನು ಇದ್ದಾಗೆ ಯಾರೇ ಏನೇ ಆಗಲಿ ತಪ್ಪನ್ನು ತಪ್ಪು ಅಂತ ಹೇಳಲಿಕ್ಕೆ ಇಷ್ಟಪಡುವಂಥವರು. ಯಾವ ಮುಲಾಜು ಇಲ್ಲದೆ ಮುಖಕ್ಕೆ ಹೊಡೆದಾಗೆ ಮಾತಾಡುವವರು. ಅಂದರೆ ಅದು ಒಳ್ಳೆಯದು. ಆದರೆ ಈಗಿನ ಕಾಲದಲ್ಲಿ ಏನು ಗೊತ್ತಾ, ಅಂಥದ್ದನ್ನು ಏನಾದರೂ ಮುಖಕ್ಕೆ ಹೊಡೆದಾಗೆ ಮಾತಾಡಿದರೆ ಅವರು ಜೋರಿನವರು, ಅವರು ಕೆಟ್ಟವರು. ಆದರೂ ಪರವಾಗಿಲ್ಲ, ಏನು ಇದ್ದದನ್ನೇ ಇದ್ದಾಗೆ ಹೇಳುವವರೇ ನಿಜವಾದ ಮನುಷ್ಯರು, ನಿಜವಾದ ಮನುಷ್ಯತ್ವ ಉಳ್ಳವರು ಅಂತಲೇ ಹೇಳ್ಬೋದು. ಅದು ಮಿಥುನ ರಾಶಿಯವರು. ಇದ್ದದನ್ನು ಇದ್ದಾಗೆ ಹೇಳುವಂಥವ್ರು, ತಪ್ಪು ಅಂದರೆ ತಪ್ಪು ಅಂತಲೇ ಹೇಳುವವರು. ಯಾವತ್ತೂ ಅದನ್ನು ಆ ತಪ್ಪನ್ನು ಸರಿ ಅಂತ ಹೇಳುವವರು ಅಲ್ಲ. ನೇರವಾಗಿ ಮುಖಕ್ಕೆ ಮಾತಾಡುವಾಗೆ ಯಾವುದೇ ವಿಷಯ ಆಗಿರಲಿ ಅದನ್ನು ಹೇಳುವಂಥವರು. ಹಾಗೆಯೇ ಪಾದರಸದಂತೆ ತುಂಬ ಚುರುಕು, ಆದಷ್ಟು ಬುದ್ಧಿವಂತರು, ನ್ಯಾಯಯುತವಾಗಿ ಮಾನವೀಯತೆಯ ಸ್ವಭಾವ ಎಲ್ಲರನ್ನ ಇವರನ್ನು ಆಕರ್ಷಿಸುವ, ಇವರ ಏನು ನ್ಯಾಯಯುತ ಆಗಿರ್ಬೋದು ಅಥವಾ ಮಾನವೀಯತೆ ಸ್ವಭಾವ ಎಲ್ಲರನ್ನ ಆಕರ್ಷಣೆ ಮಾಡುತ್ತೆ. ಹಾಗೆಯೇ ಸಾಹಿತ್ಯದ ಬಗ್ಗೆ ಒಲವು ಹೆಚ್ಚಾಗಿರುತ್ತೆ. ತುಂಬ ಸುತ್ತಾಡಲಿಕ್ಕೆ ಇಷ್ಟಪಡುವಂಥವ್ರು ಮತ್ತು ತುಂಬ ಗೆಳೆಯ ಗೆಳತಿಯರನ್ನು ಫ್ರೆಂಡ್ಶಿಪ್ ಮಾಡೋಕ್ಕೆ ಅಥವಾ ತುಂಬ ಮಂದಿಯನ್ನು ಅವರು ಏನು ಒಟ್ಟಿಗೆ ಅವರು ಏನು ಇರಲಿಕ್ಕೆ ಇಷ್ಟಪಡುವಂಥವರು. ಮತ್ತು ಯಾರಾದರೂ ಅವರಿಗೆ ಮೋಸ ಅಥವಾ ಏನಾದರೂ ಒಂದು ಅವರಿಗೆ ಏನಾದರೂ ಒಂದು ದ್ರೋಹ ಬಗೆದರೆ ಖಂಡಿತವಾಗ್ಲೂ ಅವರ ಯಾರೇ ಆಗಲಿ ಎಂಥವರೇ ಆಗಲಿ ಅವರನ್ನು ಮತ್ತೆ ಅವರು ಮುಖ ನೋಡಲಿಕ್ಕೂ ಇಷ್ಟಪಡೋದಿಲ್ಲ, ಅಷ್ಟು ದೂರ ಇಡಲಿಕ್ಕೆ ಬಯಸ್ತಾರೆ. ಮತ್ತು ಸ್ಥಿರ ಒಳಮನಸ್ಸು ಉಳ್ಳವರು. ಹಾಗೆಯೇ ಸುತ್ತಲೂ ಇರುವವರನ್ನು ತುಂಬ ಖುಷಿಯಾಗಿ ಇಡೋಕ್ಕೆ ಇಷ್ಟಪಡುವವರು. ಹಾಗೆಯೇ ಸ್ತ್ರೀಯರು ಅಂದರೆ ಮಿಥುನ ರಾಶಿ ಸ್ತ್ರೀಯರು ತುಂಬ ಶಾಪಿಂಗ್ ಮಾಡಲಿಕ್ಕೆ ಇಷ್ಟಪಡ್ತಾರೆ, ಹಾಗೆಯೇ ತಿರುಗಾಟ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗೆಯೇ ಇಮೋಷ್ನಲನ್ನು ಅವರಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಏನಾದರೂ ಅವರಿಗೆ ಬೇಜಾರಾದರೆ ಅತ್ತೇ ಬಿಡುವಂಥವರು. ಹಾಗೆ ಮತ್ತು ಇನ್ನೊಂದು ಏನು ಅಂದರೆ ಮಿಥುನ ರಾಶಿಯವರು ಬೇಡದ ಜಗಳಗಳಿಂದ ಆದಷ್ಟು ದೂರ ಇರ್ತಾರೆ. ಯಾವ ಆ ವಿಷಯಗಳನ್ನು ಅಂದರೆ ಬೇಡವಾದ ಜಗಳ ಆಗಿರ್ಬೋದು, ಬೇಡವಾದ ವಿಷಯ ಇರ್ಬೋದು, ಆದಷ್ಟು ದೂರ ಇರಲಿಕ್ಕೆ ಬಯಸುವಂಥವರು. ಇವರಿಗೆ ಯಾರಾದರೂ ನಾಟಕೀಯವಾಗಿ ಅಥವಾ ನಾಟಕೀಯತೆ ಇವರು ಇಷ್ಟಪಡುವುದಿಲ್ಲ. ಯಾರಾದರೂ ನಾಟಕ ಮಾಡ್ತಾ ಇದ್ದಾರೆ, ಸುಮ್ಮನೆ ಏನೇನೋ ಡ್ರಾಮೆಟಿಕ್ ಆಗಿ ಬಿಹೇವ್ ಮಾಡ್ತಾರೆ ಅಂದರೆ ಅವರಿಂದ ತುಂಬಾ ದೂರ ಇರಲಿಕ್ಕೆ ಇಷ್ಟಪಡ್ತಾರೆ. ಏನನ್ನಾದರೂ ಜೀವನದಲ್ಲಿ ಸಾಧಿಸಬೇಕೆನ್ನುವ ಹಠವುಳ್ಳವರು, ಅದನ್ನು ಮಾಡಿ ಕೂಡ ತೀರಿಸುವವರು. ಮಿಥುನ ರಾಶಿಯವರು ತುಂಬ ಮಾತುಗಾರರು, ತಮ್ಮ ಮಾತಿನ ಮೂಲಕ ಇತರರನ್ನು ಆಕರ್ಷಿಸುವವರು. ಹಾಗೆಯೇ ಮಿಥುನ ರಾಶಿಯವರ ನೇರ ಮಾತಿನಿಂದ ಕೆಲವರಿಗೆ ಸ್ವಲ್ಪ ಬೇಸರ ಉಂಟಾಗ್ಬೋದು, ಆದರೆ ಅವರು ನೇರವಾಗೇ ಇರುವಂಥವರು, ಹಾಗೇ ತಮ್ಮ ಜೀವನವನ್ನು ಇದು ನಡೆಸ್ಕೊಂಡು ಹೋದವರು. ಮತ್ತು ಅದರ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ಳೋದು ಯಾರಿಗಾಗಲಿ ಆಗದೇ ಇರಲಿ, ಅವರು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಯಾರನ್ನಾದರೂ ಪ್ರೀತಿ ಮಾಡಿದರೆ ಅವರನ್ನು ಬಿಟ್ಟು ಇರಲು ಬಯಸುವುದಿಲ್ಲ. ತುಂಬ ನಿಷ್ಠಾವಂತರಾಗಿರ್ತಾರೆ, ಯಾವತ್ತೂ ಅವರನ್ನು ಬಿಟ್ಟು ಕೊಡಲಿಕ್ಕೆ ಇಷ್ಟಪಡುವುದಿಲ್ಲ. ಒಬ್ಬರನ್ನು ಇಷ್ಟಪಟ್ಟರೆ ಅವರನ್ನು ಎಷ್ಟು ಪ್ರಾಮಾಣಿಕವಾಗಿ ಅವರು ಇರ್ತಾರೆ ಅಂದರೆ ಅಷ್ಟು ಪ್ರಾಮಾಣಿಕ.